ಸ್ನೇಹಿತರೆ, ನಿಮಗೆ ವಾಸ್ತುಶಾಸ್ತ್ರದ ಕುರಿತು ಏನೇನೂ ಗೊತ್ತಿಲ್ಲದಿದ್ದರೂ ಪರವಾಗಿಲ್ಲ, ಈ ಕೆಳಗೆ ಕೊಟ್ಟಿರುವ ದೋಷವುಳ್ಳ ಸೈಟುಗಳನ್ನು ಖರೀದಿಸಬೇಡಿ ಎಂದು ವಾಸ್ತುಶಾಸ್ತ್ರ ತಜ್ಞರು ಹೇಳುತ್ತಾರೆ. ಮನೆ ಅಥವಾ ಸೈಟು ಖರೀದಿಸುವಾಗ ವಾಸ್ತುಶಾಸ್ತ್ರಜ್ಞರು ಸಿಗಲಿಲ್ಲವೆಂದು ಸೈಟು ಹೇಗೆ ಇದ್ದರೂ ಪರವಾಗಿಲ್ಲ, ಯಾವುದಾದರೆ ಏನಂತೆ, ಕಡಿಮೆ ಕೊಡುತ್ತಿದ್ದಾರೆ ಅಥವಾ ಆಫರ್ ಇದೆ ಎಂದು ಖರೀದಿಸಿದರೆ ನಂತರ ಆಗುವ ಪರಿಣಾಮಗಳು ಸುಮಾರು ವರ್ಷ ಕಳೆದರೂ ನಿಮಗೆ ಏಳಿಗೆ, ಅಭಿವೃದ್ಧಿ, ಫಲ ಯಾವುದೂ ದೊರೆಯುವುದಿಲ್ಲ ಮತ್ತು ತುಂಬ ಆರ್ಥಿಕ ನಷ್ಟಕ್ಕೆ ನೀವೇ ಕಾರಣಕರ್ತರಾಗುತ್ತೀರಿ. ನಿಮಗೆ ವಾಸ್ತುಶಾಸ್ತ್ರದ ಕುರಿತು ಏನೇನೂ ಗೊತ್ತಿಲ್ಲದಿದ್ದರೂ ಪರವಾಗಿಲ್ಲ, ಈ ಕೆಳಗೆ ಕೊಟ್ಟಿರುವ ದೋಷವುಳ್ಳ ಸೈಟುಗಳನ್ನು ಖರೀದಿಸಬೇಡಿ ಎಂದು ವಾಸ್ತುಶಾಸ್ತ್ರಜ್ಞರು ಹೇಳುತ್ತಾರೆ. ಒಂದು, ಕೊಳ್ಳುವ ನಿವೇಶನದ ಈಶಾನ್ಯ ತುಂಡಾಗಿರಬಾರದು. ಎರಡು, ದಕ್ಷಿಣ, ನೈಋತ್ಯ, ಪಶ್ಚಿಮ ದಿಕ್ಕುಗಳಲ್ಲಿ ಕಾಲುವೆ, ಸರೋವರ, ಗುಂಡಿಗಳು ಇರುವ ಸ್ಥಳಗಳು ಕೊಳ್ಳಬಾರದು. ಮೂರು, ಪೂರ್ವ ಮತ್ತು ಉತ್ತರ ತುಂಡಾಗಿರುವ ಸ್ಥಳಗಳು ಒಳ್ಳೆಯದಲ್ಲ. ನಾಲ್ಕು, ಪೂರ್ವ ಆಗ್ನೇಯಗಳು ಬೆಳೆದಿರುವ ಸ್ಥಳ ಅಶುಭಕರ. ಐದು, ದಕ್ಷಿಣ, ಪಶ್ಚಿಮ, ನೈಋತ್ಯಗಳು ಬೆಳೆದ ಸ್ಥಳ ದಾರಿದ್ರ್ಯ. ಆರು, ಪೂರ್ವ, ಉತ್ತರ, ಈಶಾನ್ಯಗಳು ಎತ್ತರವಾಗಿದ್ದು ದಕ್ಷಿಣ, ಪಶ್ಚಿಮ, ನೈಋತ್ಯಗಳಿಗೆ ಇಂಚಿನಷ್ಟಾಗಲಿ ಹಳ್ಳವಾಗಿದ್ದರೆ ಅಥವಾ ನಿವೇಶನಗಳು ಚಂಡಾಲ ಸ್ಥಳಗಳು. ಏಳು, ಉತ್ತರ ವಾಯುವ್ಯಗಳು ಬೆಳೆದ ಸ್ಥಳಗಳು ದೋಷಪೂರ್ಣ. ಎಂಟು, ಪೂರ್ವ, ಆಗ್ನೇಯ, ದಕ್ಷಿಣ, ನೈಋತ್ಯ, ಪಶ್ಚಿಮ ನೈಋತ್ಯ, ಉತ್ತರ ವಾಯುವ್ಯ ಬೀದಿ ಕತ್ತುಗಳಿರುವ ಸ್ಥಳಗಳನ್ನು ಕೊಳ್ಳಬಾರದು. ಸಾಧ್ಯವಾದಷ್ಟು ಆಗ್ನೇಯ ಸ್ಥಳಗಳನ್ನು ಕೊಳ್ಳದಿರುವುದು ಬಹಳ ಒಳ್ಳೆಯದು. ಹತ್ತು, ಪೂರ್ವ, ಈಶಾನ್ಯ, ಉತ್ತರಗಳಲ್ಲಿ ಬಹುಮಾಡಿ ಕಟ್ಟಡಗಳಿದ್ದು ದಕ್ಷಿಣ, ಪಶ್ಚಿಮ, ನೈಋತ್ಯಗಳಲ್ಲಿ ಮೈದಾನ, ಕ್ರೀಡಾಂಗಣಗಳಿರುವ ಸ್ಥಳವನ್ನು ಕೊಳ್ಳಬಾರದು. ಧನ್ಯವಾದಗಳು ಸ್ನೇಹಿತರೆ.